ನಮಸ್ಕಾರ, ಸತ್ಯ ಸರಸ್ವತಿ ಅಡಿಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಹೀರೆಕಾಯಿದು ಚಟ್ನಿ ಮಾಡೋಣ ಅಂತ, ಅಂದರೆ ನಮ್ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹೀರೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ಹೀರೆಕಾಯಿ, ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಒಂದು ಆರು ಆರು ಮೆಣಸಿನ್ಕಾಯಿ ಒಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ನಾಲ್ಕು ಮೆಣಸಿನ್ಕಾಯಿ ಬ್ಯಾಡಗಿ, ಒಂದು ಎರಡು ಗುಂಟೂರು, ಕಡಲೆಬೇಳೆ, ಉದ್ದಿನಬೇಳೆ, ಹುರ್ಕೊಳ್ಳೋಕ್ಕೆ ತುಪ್ಪ, ಇಲ್ಲಿ ಹುರಿಯೋದಕ್ಕೋಸ್ಕರ ಇಂಗು ಮತ್ತು ಒಂದು ನಾಲ್ಕು ಕಾಳು ಮೆಂತ್ಯ ತೊಗೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣು, ಕರಿಬೇವು, ಒಗ್ಗರಣೆಗೆ ಸಾಸಿವೆ, ಇಂಗು, ಎಣ್ಣೆ. ಇಷ್ಟು. ಇದು ಇದು ನಾನು ಸಿಪ್ಪೆನಲ್ಲಿ ಮಾಡೋದು, ಅದನ್ನು ಹೆಚ್ಚೋದನ್ನು ಹೆಚ್ಚಿ ತೋರಿಸ್ತೀನಿ. ಈಗ ನೋಡಿ, ಹೀರೆಕಾಯಿನ ಈ ಈ ಸ ಇದು ಕೊನೆಯದು ಎರಡು ಕಡೆ ತೆಗೆದುಬಿಡ್ತೀನಿ. ನೋಡಿ, ನಾರು ಎಷ್ಟೊಂದಿದೆ. ಇವಾಗ ಇದನ್ನು ನಾನು ಹೀಗೆ ಬಿಲ್ಲೆ ಬಿಲ್ಲೆಯಾಗಿ ಎಲ್ಲ ಹೆಚ್ಕೊಂಡು ಬರ್ತೀನಿ. ನೋಡಿ, ಈ ಇದನ್ನು ಈ ಥರ ಮಧ್ಯದಲ್ಲಿ ಹೀಗೆ ಸಾಫ್ಟಾಗಿರೋದನ್ನು ತೆಕ್ಕೋತೀನಿ ನಾನು ಎಲ್ಲ. ಇದನ್ನು ಇದರಲ್ಲಿ ಈ ಥರ ಒಂದು ಇದರಲ್ಲಿ ನಾನು ಚಟ್ನಿ ಮಾಡೋದು ಎಲ್ಲ ತೆಕ್ಕೋತೀನಿ. ನೋಡಿ, ಇವಾಗ ಎಲ್ಲ ಸಿಪ್ಪೆ ತೆಕ್ಕೊಂಡಿದ್ದಾಯಿತು. ನೋಡಿ, ಹೀಗೆ ಬರುತ್ತೆ. ಇವಾಗ ಇದು ನಾನು ಇದರಲ್ಲಿ ನಾನು ತೊವ್ವೆ ಮಾಡ್ತೀನಿ, ಇದರಲ್ಲಿ ಚಟ್ನಿ ಮಾಡ್ತೀನಿ. ಒಂದು ತರಕಾರಿ ಎರಡು ಅಡುಗೆ. ಇವಾಗ ಒಲೆ ಹಚ್ಚಿ ನಾನು ಒಂದು ಕುಕ್ಕರ್ ಇಟ್ಟು ಅದಕ್ಕೊಂಚೂರು ತುಪ್ಪ ಹಾಕಿ ಈ ಹೀರೆಕಾಯಿ ಇತ್ತಲ್ಲ, ನಾ ಹೆಚ್ಚು ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ನಲ್ಲ, ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಇದನ್ನೊಂದು ಒಂದೇ ಒಂದು ನಿಮಿಷ ಬಾಡಿಸ್ಬಿಟ್ಟು, ಚೆನ್ನಾಗಿ ಬಾಡಿಸ್ಬಿಟ್ಟು ನೀರು ಹಾಕಿ ಒಂದು ಸರ್ತಿ ಕೂಗಿಸ್ಕೊಂಡ್ಬಿಡ್ತೀನಿ, ಒಂದು ಸ್ವಲ್ಪ ಬಾಡಿಸ್ತೀನಿ. ಈಗ ನೋಡಿ, ಚೆನ್ನಾಗಿ ಬಾಡಿಸಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಲೋಟ ನೀರು ಹಾಕಿ ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ಹಾಕಿಬಿಟ್ಟು ಕುಕ್ಕರ್ ಮುಚ್ಚ ಮುಚ್ಚಿಟ್ಬಿಟ್ಟು ಕೂಗಿಸ್ಬಿಡ್ತೀನಿ. ಮುಚ್ಚಳ ಮುಚ್ಚಿ ನೋಡಿ, ಇವಾಗ ಸ್ಟೀಮ್ ಹೋಗ್ತಿದೆ. ನಾನು ವೆಯ್ಟ್ ಹಾಕಿಬಿಟ್ಟು ಒಂದು ಸರ್ತಿ ಕೂಗಿಸ್ತೀನಿ. ಇಲ್ಲಿ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಫಸ್ಟು ಮೆಣಸಿನ್ಕಾಯಿ ಹುರ್ಕೋತೀನಿ.
ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಸರಿ, ಒಂಚೂರು ಹುಣಸೆಹಣ್ಣು ಹುರ್ಕೋತಿದ್ದೀನಿ. ನೋಡಿ, ಕುಕ್ಕರ್ ಕೂಗ್ತಾ ಇದೆ, ಆಫ್ ಮಾಡ್ತೀನಿ. ಈಗ ಮೆಣಸಿನ್ಕಾಯಿ ಆಗಿದೆ, ತೆಕ್ಕೋತಿದ್ದೀನಿ. ಮೆಣಸಿನ್ಕಾಯಿ ಆಯಿತು. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತೀನಿ. ಒಂದು ಸ್ವಲ್ಪ ಅರ್ಧ ಅರ್ಧ ಸ್ಪೂನು ಹಾಕಿದ್ದೀನಿ ಅಷ್ಟೇ. ಕಡಲೆಬೇಳೆ ಅರ್ಧ, ಉದ್ದಿನಬೇಳೆ ಅರ್ಧ. ಇದು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಿದ್ದಂಗೆ ಒಂದು ನಾಲ್ಕು ಕಾಳು ಮೆಂತ್ಯ ಹಾಕ್ತಿದ್ದೀನಿ, ಒಂಥರ ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ. ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಆಯಿತು. ಕಡಲೆಬೇಳೆ ಉದ್ದಿನಬೇಳೆ. ಈಗ ಕೊಬ್ಬರಿನೂ ಒಂದು ಸ್ವಲ್ಪ ಬಾಡಿಸ್ಕೊತೀನಿ. ನೋಡಿ, ಕೊಬ್ಬರಿ ಬಾಡಿಸ್ತಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪನ್ನು ಒಂಚೂರು ಬಾಡಿಸ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು, ಕುಕ್ಕರ್ ಕೂಲ್ ಆಗಬೇಕು. ಒಂದು ಸ್ವಲ್ಪ ಕರಿಬೇವು ಹಾಕ್ತಿದ್ದೀನಿ. ಜಾಸ್ತಿ ನನಗೆ ಹೈ ಇದು ಹೀರೆಕಾಯ್ದೇ ಘಮ ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ನಾನು ಕರಿಬೇವು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಈಗ ಎಲ್ಲ ಕಡಲೆಬೇಳೆ ಉದ್ದಿನಬೇಳೆ ಒಂದು ನಾಲ್ಕು ಕಾಳು ಮೆಂತ್ಯ, ಮೆಣಸಿನ್ಕಾಯಿ, ಇಂಗು ಎಲ್ಲ ಹಾಕಿ ಹುರಿದು ಉಪ್ಪು ಹಾಕಿದ್ದೀನಿ, ಒಂಚೂರು ಬೆಲ್ಲ ಹಾಕಿ ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಹೀಗೆ ಹೀಗೆ ಮಿಕ್ಸಿಗೆ ಹಾಕೋ. ಇದಕ್ಕೆ ನಾನು ಇನ್ನೂ ನೀರು ಹಾಕಿಲ್ಲ. ಇವಾಗ ಇದು ಬೇಯಿಸ್ ಬೇಯಿಸ್ಕೊಂಡಿದ್ನಲ್ಲ, ಒಂದು ಸರ್ತಿ ಕುಕ್ಕರಲ್ಲಿ ಕೂಗಿಸಿ ಕೂಗಿಸ್ದೆ. ಅಂದರೆ ಒಂಚೂರು ತುಪ್ಪ ಹಾಕಿ ಬಾಡಿಸ್ಬಿಟ್ಟು, ಎಣ್ಣೆನ ತುಪ್ಪ ಯಾವ್ದು ಬೇಕಾದರೂ ಹಾಕ್ಬೋದು. ಬಾಡಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಸರ್ತಿ ಕೂಗಿಸಿ ಹೀರೆಕಾಯಿನ ಹಿಂಗಿಟ್ಟಿದ್ದೀನಿ. ಸಿಪ್ಪೆ ಇದು ಸಿಪ್ಪೆ ಇದು. ಇವಾಗ ಇದನ್ನು ಇದಕ್ಕೆ ಹಾಕ್ತೀನಿ ಕುಕ್ಕರ್ಗೆ. ಮಿಕ್ಸಿಗೆ ಹಾಕಬೇಕು, ನೀರು ಸಮೇತ ಅದೆಷ್ಟು ಹಿಡಿಯತ್ತೋ. ನೋಡಿ, ಎಲ್ಲ ಆ ಸಿಪ್ಪೆನ ಮಿಕ್ಸಿಗೆ ಹಾಕ್ಕೊಂಡೆ. ಫಸ್ಟು ಆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ನೀರು ಹಾಕ್ತಿರೇ ಪುಡಿ ಮಾಡಿಕೊಂಡೆ. ಆಮೇಲೆ ಬೇಯಿಸಿರೋ ಹೀರೆಕಾಯಿ ಸಿಪ್ಪೆನ ಹಾಕಿ ಒಂದು ಸ್ವಲ್ಪ ಬೆಂದಿರೋ ನೀರಿರುತ್ತಲ್ಲ ಇದು, ಅದನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನೋಡಿ, ಇವಾಗ ಹೀರೆಕಾಯಿ ಎಲ್ಲ ಹಾಕಿ ಇದು ಮಾಡಿದ್ಮೇಲೆ ನೋಡಿ ಹೀಗೆ ಚೆನ್ನಾಗಿ ಎಷ್ಟು ನುಣ್ಣಗಾಗಿದೆ. ಫಸ್ಟು ಕಡಲೆಬೇಳೆ ಉದ್ದಿನಬೇಳೆ ಮೆಣಸಿನ್ಕಾಯಿ ಎಲ್ಲ ಪುಡಿ ಮಾಡ್ಕೊಂಡ್ಮೇಲೆ ಆಮೇಲೆ ಈ ಹೀರೆಕಾಯಿ ಬೇಯಿಸಿರೋದು ಬೇಯಿಸಿ ಆರಿಸಿ ಅದರಲ್ಲಿ ನೀರು ನೀರು ಇತ್ತಲ್ಲ ಅಷ್ಟೇ ಸಾಕಾಯಿತು, ಚೆನ್ನಾಗಾಯಿತು. ನೋಡಿ, ಆಯಿತು. ಇವಾಗ ಇದಕ್ಕೊಂದು ಒಗ್ಗರಣೆ. ನೋಡಿ, ಹೀರೆಕಾಯ್ದು ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕ್ತೀವಿ. ಒಗ್ಗರಣೆ ನಾನು ಮಾಡಿ ಆರಿಸಿ ಇಟ್ಕೊಂಡೆ. ಬಿಸಿ ಬಿಸಿ ಹಾಕೋದು ಅಷ್ಟು ಇದಿಲ್ಲ, ಹಳಸೋಗುತ್ತೆ ಅಂತ ನಾನು ಆ ಒಗ್ಗರಣೆ ಹಿಂಗು ಸಾಸಿವೆ ಒಗ್ಗರಣೆ.
ಹೀರೆಕಾಯ್ದು ಚಟ್ನಿ ರೆಡಿ ಆಯಿತು. ಇದು ದೋಸೆಗೆ, ಇಡ್ಲಿಗೆ, ಅನ್ನ ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ನೋಡಿ ಎಷ್ಟೊಂದಿತ್ತು, ಅದರದ್ದು ಪೂರ್ತಿ ನಿಮಗೆ ಮೈಗೆ ಸೇರಿದಂಗೆ ಆಯಿತು. ಬೇಳೆ ಇದೆ, ಎಲ್ಲ ಇದೆ. ನಿಮಗೆ ಅನ್ನ ಕಲಿಸ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮನೆಯಲ್ಲೂ ನೀವು ಮಾಡಿಕೊಂಡು, ನಾನು ಎಲ್ಲರೂ ಮಾಡ್ತಾರೆ ಇಲ್ಲ ಅಂತಿಲ್ಲ, ಆದರೆ ನಾನು ನಮ್ಮನೆಯಲ್ಲಿ ನಾವು ಹೀಗೆ ಮಾಡ್ತೀವಿ. ಮಾ ನೀವು ಮಾಡಿ ನನಗೆ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.